ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರು ಒಂದು ಪಾಯಿಂಟ್ ಒಂದು ಐದು ಕೋಟಿ ಕೆ ಸಿ ಸಿ ಸಾಲ ಚೆಕ್ಗಳನ್ನು ವಿತರಿಸಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್, ಬಡವರ ಹೊಟ್ಟೆ ತುಂಬಿಸಿಕೊಂಡು ಸ್ವಾವಲಂಬಿಯಾಗಿ ಬದುಕನ್ನು ಕಟ್ಟಿಕೊಳ್ಳಲು ಅನುವಾಗುವಂತೆ ಐದು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಸರ್ಕಾರ ಜಾರಿಗೊಳಿಸಿದೆ. ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಆರ್ಥಿಕ ಚಟುವಟಿಕೆಯು ಹೆಚ್ಚಾಗಿದೆ. ವಿರೋಧ ಪಕ್ಷಗಳು ಕೇವಲ ವಿರೋಧ ಮಾಡಲು ಬೊಬ್ಬೆ ಹೊಡೆಯುತ್ತಿವೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೇಳಿದರು. ಅವರು ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಟಿ ಗೊಲ್ಲಹಳ್ಳಿಯ ವ್ಯವಸಾಯ ಸೇವಾ ಸಹಕಾರ ಸಂಘವು ಶುಕ್ರವಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಒಂದು ಪಾಯಿಂಟ್ ಒಂದು ಐದು ಕೋಟಿ ರು ಕೆ ಸಿ ಸಿ ಸಾಲದ ಚೆಕ್ಗಳನ್ನು ವಿತರಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಣಾಳಿಕೆಯಂತೆ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿರುವುದರಿಂದ ಸರ್ಕಾರ ದಿವಾಳಿಯಾಗಿಲ್ಲ, ಬದಲಾಗಿ ಜನರಿಗೆ ಆರ್ಥಿಕ ಶಕ್ತಿ ಬಂದಿದೆ ಎಂದರು. ರಾಜ್ಯದ ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಮಂದಿ ನೇರವಾಗಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪ್ರಯೋಜನ ಪಡೆಯುತ್ತಿದ್ದಾರೆ. ಗ್ಯಾರಂಟಿಗಳ ಮೂಲಕ ಬಡವರು ಮತ್ತು ದುಡಿಯುವ ವರ್ಗಗಳನ್ನು ಆರ್ಥಿಕವಾಗಿ ಮುಖ್ಯವಾಹಿನಿಗೆ ತರಲಾಗುತ್ತಿದೆ. ಶಕ್ತಿ ಮೂಲಕ ನಾಡಿನ ಸಮಸ್ತ ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯ ಲಭಿಸಿದೆ. ಹಿಂದಿದ್ದ ಬಿಜೆಪಿ ಸರ್ಕಾರ ಇದನ್ನು ಮಾಡಲಿಲ್ಲ, ಈಗ ಕಾಂಗ್ರೆಸ್ಗೆ ಲಾಭವಾಗುತ್ತದೆ ಎಂದು ಟೀಕಿಸುತ್ತಿದೆ ಎಂದು ದೂರಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ ರವಿಕುಮಾರ್ ಮಾತನಾಡಿ, ಚಿಲಕಲನೇರ್ಪು ಹೋಬಳಿಯ ಎಲ್ಲ ಕ್ಷೇತ್ರಗಳಲ್ಲಿ ಹಿಂದುಳಿದಿದೆ. ಎಪ್ಪತ್ತೆರಡು ಕಿಲೋಮೀಟರ್ ಜಿಲ್ಲಾ ಪಂಚಾಯತಿ ರಸ್ತೆಗಳು ಹದಗೆಟ್ಟಿವೆ. ಈ ರಸ್ತೆಗಳನ್ನು ಈಗಾಗಲೇ ಸರ್ವೆ ಮಾಡಿಸಲಾಗಿದೆ. ರಸ್ತೆಗಳು ಸೇರಿದಂತೆ ಹೋಬಳಿ ಅಭಿವೃದ್ಧಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಹೆಚ್ಚಿನ ಸರ್ಕಾರ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಎಪ್ಪತ್ನಾಲ್ಕು ಜನರಿಗೆ ಒಂದು ಪಾಯಿಂಟ್ ಹದಿನೈದು ಕೋಟಿ ಸಾಲದ ಚೆಕ್ಕುಗಳನ್ನು ವಿತರಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಆರ್ ಟಿ ಪ್ರಸಾದ್ ರೆಡ್ಡಿ, ಉಪಾಧ್ಯಕ್ಷ ಭಾಗ್ಯಮ್ಮ, ಡಿಸಿಸಿ ಬ್ಯಾಂಕ್ನ ಮಾಜಿ ನಿರ್ದೇಶಕ ಎನ್ ನಾಗಿರೆಡ್ಡಿ, ಮುಖಂಡರಾದ J C Shivaram, C Narayana Reddy, P Srinivas, ಸಂಘದ ಅಧ್ಯಕ್ಷ ಎಸ್ ವಿ ನಲ್ಲಪ್ಪರೆಡ್ಡಿ, ಉಪಾಧ್ಯಕ್ಷ ನಾರಾಯಣಪ್ಪ, ನಿರ್ದೇಶಕರಾದ G V Mahadeva Reddy, B Ravi, S C Chowdareddy, Guttanjaneyappa, T C Srinivasa Reddy, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಬಿ ನಾರಾಯಣರೆಡ್ಡಿ ಹಾಗೂ ಗ್ರಾಮಸ್ಥರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೊದಲನೇ ಸಲ ಬಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾನು ಹೇಳೋದಿಷ್ಟೇ, ಈ ಸೊಸೈಟಿ ಬೆಳ್ ಉಳಿಸಿ ಬೆಳೆಸಬೇಕಾದ್ರೆ ಲಿಕ್ವಿಡೇಷನ್ ಆಗಿತ್ತು. ಸನ್ಮಾನ್ಯ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಈ ಸೊಸೈಟಿಯನ್ನ ಎಲ್ಲರೂ ಕರೆಸ್ಕೊಂಡು ಯಾವ ರೀತಿ ಚುನಾವಣೆ ಮಾಡಬೇಕು ಅಂತ ಹೇಳಿ ಮಾಡಿ, ಅಧ್ಯಕ್ಷ ಚುನಾವಣೆ ಮಾಡಿ ಲೋನ್ ಕೊಡಿಸಿದಂತ ಸನ್ಮಾನ್ಯ ಮಂತ್ರಿಗಳಿಗೆ ಅಭಿನಂದನೆ ಸಲ್ಲಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬಾ ಹಿಂದೆ ಕಷ್ಟಪಟ್ಟು ನಮ್ಮನ್ನ ಮುಂದೆ ಇಟ್ಕೊಂಡು ಮಾಡ್ತಾ ಇದ್ರು, ಅದೆಲ್ಲ ನಿಮಗೆಲ್ಲ ಗೊತ್ತಿಲ್ಲ. ಇವತ್ತಿನ ದಿವಸ ಅದು ಹೇಳ್ತಾ ಇದ್ದೀನಿ. ಅದೇ ರೀತಿ ಮೊನ್ನೆ ಇನ್ನೊಂದು ಅಧ್ಯಕ್ಷ ಚುನಾವಣೆ ಕೂಡ ಅಷ್ಟೇ ಅವ್ರ ಮಾರ್ಗದರ್ಶನದಲ್ಲಿ ಮಾಡ್ಕೊಂಡಿದ್ದಾರೆ. ನಲಪರೆಡ್ಡಿನ ಮೊದಲು ಮಹದೇವ ರೆಡ್ಡಿ ಇದ್ರು, ಈಗ ಎರಡನೇ ಸಲ ನಲ್ಪರೆಡ್ಡಿಯಲ್ಲಿ ಮಾಡಿದ್ದಾರೆ. ಮತ್ತು ಇದು ಸೊಸೈಟಿ ಅಧ್ಯಕ್ಷರಾದ್ಮೇಲೆ ಮಹಿಳಾ ಸಂಘಕ್ಕೆ ಸುಮಾರು ಎರಡು ಕೋ ಎರಡೂವರೆ ಕೋಟಿ ಸಾಲ ಕೊಟ್ಟಿದ್ದೀವಿ. ಎರಡೂವರೆ ಸಾಲ ಸಾಲ ಕೊಟ್ಟಿದ್ದೀವಿ. ಮತ್ತು ಕೆ ಸಿ ಸಿ ಸಾಲನೂ ಒಂದೂವರೆ ಕೋಟಿ ಕೊಟ್ಟಿದ್ದೀವಿ. ಈ ಇವತ್ತೊಂದು ದಿವಸ ಸರಿಸುಮಾರು ಎಪ್ಪತ್ತು ಫಲಾನುಭವಿಗಳಿಗೆ ಒಂದು ಕೋಟಿ ಹದಿನೈದು ಲಕ್ಷ ಲೋನು ಸ್ಯಾಂಕ್ಷನ್ ಆಗಿದೆ. ಆ ಸಾಲವನ್ನು ಕೊಡಲು ಇವತ್ತು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮಂತ್ರಿಗಳು, ಶಾಸಕರು ಬಂದಿದ್ದಾರೆ.
ಸಂಘದಿಂದ ಈ ಭಾಗದ ರೈತರಿಗೆ ಸುಮಾರು ಎಪ್ಪತ್ತ ನಾಲ್ಕು ಜನ ರೈತರಿಗೆ ಇವತ್ತು ಒಂದು ಕೋಟಿ ಹದಿನಾಲ್ಕು ಲಕ್ಷ ಇವತ್ತು ರೈತರಿಗೆ ಸಾಲ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈ ಭಾಗದ ಎಲ್ಲ ಸಂಘದ ಅಧ್ಯಕ್ಷರು, ಸದಸ್ಯರು ಸೇರಿ ನಮ್ಮ ಸಚಿವರ ಗಮನಕ್ಕೆ ತಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಏನಿವತ್ತು ಈ ಒಂದು ಚಿಲ್ಕಲ್ನೇರ್ ಹೋಬಳಿ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭೆಗೆ ಸೇರತಕ್ಕಂಥ ಒಂದು ಹೋಬಳಿ ಆಗಿದ್ದು, ಸುಮಾರು ಹದಿನೈದು ವರ್ಷಗಳ ಕಾಲ ಈ ಒಂದು ಹೋಬಳಿಯಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಇವತ್ತು ನಮ್ಮ ಸಚಿವರು ಹೇಳ್ತಾ ಇದ್ರು, ಈ ಹೋಬಳಿ ಬಗ್ಗೆ ಅವ್ರಿಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿದ್ದಾರೆ. ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಿಗೆ ನಾವು ಅವ್ರ ಗಮನಕ್ಕೆ ತಂದಾಗ ಅವರು ನಮಗೆ ಹೆಚ್ಚಿನ ಸಹಕಾರವನ್ನು ಕೊಟ್ಟು ಅಭಿವೃದ್ಧಿ ಆಗೋಂಥ ಕೆಲಸಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಸಲ್ಲಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ಒಂದು ಹೋಬಳಿಯನ್ನು ಇವತ್ತು ಸರ್ಕಾರದಲ್ಲಿ ಅವ್ರದ್ದು ಒಂದು ಭಾಗ, ಉಸ್ತುವಾರಿ ಸಚಿವರಾದ ಮೇಲೆ ಸರ್ಕಾರದಲ್ಲಿ ಅವ್ರದ್ದು ಒಂದು ಭಾಗ ಆಗಿರೋದ್ರಿಂದ ವಿಶೇಷವಾಗಿ ಈ ಚಿಲ್ಕಲ್ನೇರ್ ಹೋಬಳಿಗೆ ಅವರು ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕಂತೇಳಿ ಈ ಹೋಬಳಿಯ ಎಲ್ಲರ ಪರವಾಗಿ ನಾನು ಮನವಿಯನ್ನು ಮಾಡ್ತಾ, ಇವತ್ತು ಈ ಹೋಬಳಿಯಲ್ಲಿ ಸುಮಾರು ನಾವು P R D A W ಕಳಿಸಿ ಒಂದು ಸರ್ವೆ ಮಾಡಿಸಿದಂಥ ಸಂದರ್ಭದಲ್ಲಿ ಎಪ್ಪತ್ತೆರಡು ಕಿಲೋಮೀಟರ್ ಇವತ್ತು ಜಿಲ್ಲಾ ಪಂಚಾಯತಿ ರಸ್ತೆಗಳು ಭಾಳಷ್ಟು ಹದಗೆಟ್ಟಿರೋದು ಇವತ್ತು ನಮ್ಮ ಗಮನದಲ್ಲಿ ನಾವು ನೋಡಿದ್ದೀವಿ. ದಯಮಾಡಿ ನಮ್ಮ ಸಚಿವರು ಈ ಜಿಲ್ಲಾ ಪಂಚಾಯತಿ ರಸ್ತೆಗಳನ್ನ ಸರ್ಕಾರದಿಂದ ಸ್ವಲ್ಪ ಅನುದಾನಗಳನ್ನು ಕೊಟ್ಟು ಆ ರಸ್ತೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಂತೆ ಮತ್ತೊಮ್ಮೆ ಅವ್ರಿಗೆ ನಾನು ಮನವಿಯನ್ನು ಮಾಡ್ತಾ, ಏನಿವತ್ತು ನಮ್ಮ ಏನಿದೆ ಪಂಚಾಯಿತಿಯಲ್ಲಿ ಚಿನ್ನಪಲ್ಲಿ ಸರ್ವೆ ನಂಬರು ಮತ್ತು ಮಿಂಚಿನಹಳ್ಳಿ ಸರ್ವೆ ನಂಬರಲ್ಲಿ ನೂರ ಎಪ್ಪತ್ನಾಲ್ಕು ಎಕರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವಿದ್ಯಾಪೀಠಕ್ಕೆ ಮೀಸಲಿಟ್ಟಿದ್ದಾರೆ. ಕೇಂದ್ರ ರಾಜಕಾರಣ ಮಾಡೋದು ನಾವು ಇಂದಿನಿಂದ ಸುಮಾರು ಇಪ್ಪತ್ತು ವರ್ಷಗಳಿಂದ ನೋಡಿದ್ದೀರಿ. ಇವತ್ತು ಅವರು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಹೆಚ್ಚಿನ ಒಂದು ಅಭಿವೃದ್ಧಿಗೆ ಸಹಕಾರ ಕೊಡ್ಬೇಕಂತ ಹೇಳ್ತಾ, ವಿಶೇಷವಾಗಿ ಚಿಲ್ಕಲ್ನೇರ್ ಹೋಬಳಿ ಕೊಡ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು.
ಕೃಷಿ ಚಟುವಟಿಕೆಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಉದ್ದೇಶದಿಂದ ಶೂನ್ಯ ಬಡ್ಡಿಯಲ್ಲಿ ನೀಡಿರ್ತಕ್ಕಂಥ ಈ ಒಂದು ಸಹಾಯ ಧನವನ್ನು ನೀಡ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಶಿಡ್ಲಘಟ್ಟ ವಿಧಾನಸಭಾ ಎಲ್ಲೆಲ್ಲಿ ಹೆಚ್ಚು ಚೆಕ್ ಡ್ಯಾಮ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡುವಂಥದ್ದಕ್ಕೆ, ಮತ್ತು ಹೂಳು ತೆಗೆದ್ರೆ ಹೆಚ್ಚು ನೀರು ಶೇಖರಣೆ ಆಗುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಪಾಪಾಗ್ನಿ ಕೂಡ ಪಾಪಾಗ್ನಿ ಕೂಡ ನಾವು ಅದೇ ರೀತಿ ಮಾಡ್ತೀವಿ. ಫಸ್ಟ್ ಒಂದು ಆಗ್ಲಿ, ಯಾಕಂದ್ರೆ ಸುಮಾರು ನೂರು ನೂರು ಐವತ್ತು ಕೋಟಿ ಮೇಲೆ ದುಡ್ಡು ಬೇಕಾಗುತ್ತೆ. ಅದರಿಂದ ಅದಾದ್ಮೇಲೆ ಇದನ್ನು ಮಾಡಿಸ್ತೀವಿ. ಈಗಾಗಲೇ ನಾನು ಅಲ್ಲೊಂದು ಚೆಕ್ ಡ್ಯಾಮ್ ಮಾಡ್ಸೋಕೆ ಹೊರಟಿದ್ದೀನಿ. ನಾನು ಹಿಂದೇನು ರವಿ ಅವ್ರಿಗೂ ಹೇಳಿದ್ದೆ, ಇಲ್ಲಿ ಗಬ್ನಾಯಿನ ಒಡ್ಡು ಇದೆ ನಮ್ಮ ಜಂಗಾನಹಳ್ಳಿ ಹತ್ರ, ಅದನ್ನು ಕೂಡ ಅಲ್ಲಿ ಮುಂದೆ ಇನ್ನೊಂದು ದೊಡ್ಡದಾಗಿ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಮುಂಚೆಯಿಂದ ನಾವು ಆಸೆ ಇತ್ತು ಆಸೆ ಇತ್ತು ಅದರಿಂದ ಈ ಭಾಗದಲ್ಲಿ ಅಂತರ್ಜಲ ವೃದ್ಧಿ ಮಾಡುವಂಥದ್ದು ಕೂಡ ಇವತ್ತು ಇವೆಲ್ಲ ಕಾರ್ಯಕ್ರಮಗಳಿದ್ದಾವೆ. ಅದರಿಂದ ಈ ರೀತಿಯಾಗಿ ಎಷ್ಟೇ ವಿಧಾನಸಭಾ ಕ್ಷೇತ್ರ ಚಿಂತಾಮಣಿಗೆ ಈಗ ಬರದೇ ಇದ್ರು ಕೂಡ ಹಿಂದೆ ಅರವತ್ತು ವರ್ಷಗಳ ಸಂಬಂಧ, ಈಗ ಹೆಸರು ಕೂಡ ಒಟ್ಟೋಯ್ತು, ಚಿಲ್ಕನೂರು ಹೋಬಳಿ ಹೆಸರು ಕೂಡ ಒಟ್ಟೋಯ್ತು. ಈಗ ಈಗೆಲ್ಲ ನಿಮ್ಮನ್ನೆಲ್ಲ ಚೇಳೂರು ತಾಲೂಕಿಗೆ ಸೇರಿಸ್ಬಿಟ್ಟಿದ್ದಾರೆ. ಹೋಬಳಿ ರೀತಿಯಾದಂತಹ ಕಾರ್ಯಕ್ರಮ ಟಿಗೊಲ್ಲಹಳ್ಳಿಯಲ್ಲಿ ನಾನು ಎರಡ್ ಸಾವಿರದ ನಾಲ್ಕರ ನಂತರ ಶಾಸಕನಾಗಿ ಆದ್ಮೇಲೆ ಬಹುಶಃ ಇದೇ ಪ್ರಪ್ರಥಮ ಇದೇ ಪ್ರಪ್ರಥಮ ಕಾರ್ಯಕ್ರಮ ಟಿಗೊಳ್ಳಿಯಲ್ಲಿ ನಡೆಸಿ ಟಿಗೊಳ್ಳಿಯಲ್ಲಿ ನಡೆಸಿರ್ತಕ್ಕಂಥದ್ದು. ನಿಮ್ಗೆಲ್ರಿಗೂ ಗೊತ್ತಿದೆ, ಸುಮಾರು ಅರವತ್ತು ವರ್ಷಗಳಿಂದ ಹೆಚ್ಚು ಈ ಹೋಬಳಿಯ ಸಂಬಂಧ ಯಾವ ರೀತಿ ಇತ್ತು ನಮ್ಮ ಕುಟುಂಬಕ್ಕೆ, ಮತ್ತು ವಿಶೇಷವಾಗಿ ತುಳುನೂರು ಮತ್ತು ಟಿಗೊಲ್ಲಹಳ್ಳಿ ರಾಜಕೀಯವಾಗಿ ಎರಡು ಸಾವಿರದ ಎಂಟರಿಗೆ ಮುಂಚೆ ವರೆಗೂ ನಾವು ಬಂದು ಇಲ್ಲಿ ಸುಮ್ಮನೆ ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು ಬಿಟ್ರೆ ಓಟ್ ಕೇಳುವಂಥದ್ದು ಅವಶ್ಯ ಯಾವ ಪದ್ಧತಿಗಳು ಇರ್ಲಿಲ್ಲ. ಇಲ್ಲಿ ಓಟ್ ಕೇಳಿದ್ರು ಓಟ್ ಬರ್ತಾ ಇರ್ಲಿಲ್ಲ. ಇಲ್ಲಿ ತುಳುನೂರು ಮತ್ತು ಟಿಗೊಲ್ಲಹಳ್ಳಿಯಲ್ಲಿ ಓಟ್ ಕೇಳಿದ್ರು ಓಟ್ ಬರ್ತಾ ಇರ್ಲಿಲ್ಲ. ಈ ರೀತಿಯಾಗಿ ರಾಜಕಾರಣ ಇತ್ತು. ಕ್ಷೇತ್ರ ಎರಡ್ ಸಾವಿರದ ಎಂಟರಲ್ಲಿ ಈ ಭಾಗ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ಮೇಲೆ ಆಗ ಈ ಗ್ರಾಮಗಳಲ್ಲಿ ರಾಜಕೀಯವಾಗಿ ಬೇರೆ ಬೇರೆ ರೀತಿ ಬದಲಾವಣೆಗಳು, ಬೇರೆ ಬೇರೆ ಗುಂಪುಗಳನ್ನು ಸೃಷ್ಟಿಯಾಯಿತು. ಇಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ನಮಗೂ ಆ ಕಡೆ ಭಾಗದಲ್ಲಿ ಕೆಲವು ಗ್ರಾಮಗಳು ಪೂರ್ತಿ ನಮಗೂ ಅದೇ ರೀತಿಯಾಗಿ ಆಗ ಇಲ್ಲಿದ್ದಂತ ಟಿ ಕೆ ಗಂಗಿರೆಡ್ಡಿ ಅವರು ಮತ್ತು ಕೆ ಎಂ ಕೃಷ್ಣಾರೆಡ್ಡಿ ಅವರ ಕುಟುಂಬದ ಏನೋ ಒಂದು ಹಿಡಿತದಲ್ಲಿತ್ತು, ಅದೇ ರೀತಿ ಆ ಕಡೆ ನಮ್ಮ ಕುಟುಂಬದ ಹಿಡಿತ ಹಿಡಿತದಲ್ಲಿ ಹಲವಾರು ಗ್ರಾಮಗಳಿದ್ದಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಈಗ ಈ ಸೊಸೈಟಿ ಬಹುಶಃ ಸುಮಾರು ಇದಕ್ಕೆ ಇತಿಹಾಸ ಜಾಸ್ತಿ ಇದೆ. ಇದು ಬಹುಶಃ ಪಿ ಬಯಣ್ಣವರ ಇದಕ್ಕೆ ಹೆಚ್ಚಾಗಿದ್ದಿದ್ದು ಸೀತಪ್ಪ ಅವರು ಫಸ್ಟ್ ಸ್ಟಾರ್ಟ್ ಮಾಡಿದ್ರು. ಈಗ ಸೀತಪ್ಪ ಅವರಿಂದ ಪ್ರಾರಂಭ ಆಗಿ ಬಹಳಷ್ಟು ವರ್ಷ ಅಧ್ಯಕ್ಷರಾಗಿ ಎಲ್ಲ ಇವರು ಬಯನ್ನ ಅವ್ರ ಕಂಟ್ರೋಲ್ ಇಟ್ಕೊಂಡಿದ್ರು ಅನ್ಕೊಂಡು. ಹಳೆ ಸೊಸೈಟಿ ಚಿಂತಾಮಣಿಯಲ್ಲಿ ಸುಮಾರು ಸೊಸೈಟಿಗಳು ಚಿಂತಾಮಣಿಯಲ್ಲಿ ನಾನಾ ರೀತಿಯ ಕಾರಣಗಳಿಂದ ಮುಚ್ಚಿದ್ರು ಕೂಡ ಈ ಸೊಸೈಟಿ ಮಾತ್ರ ಯಾವುದೇ ಸಂದರ್ಭದಲ್ಲಿ ಈ ಸೊಸೈಟಿ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳಿಲ್ಲ. ನಿರಂತರವಾಗಿ ಈ ಒಂದು ಸೊಸೈಟಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಬಂದಿದೆ. ಬದಲಾದ ರಾಜಕೀಯ ವ್ಯವಸ್ಥೆಯಲ್ಲಿ ಇವತ್ತು ಇಲ್ಲಿ ಬಹಳ ಜನ ಮುಖಂಡರು ನಮ್ಮ ಸಂಪರ್ಕದಲ್ಲಿ ಬಂದು ಇದನ್ನ ಉಳಿಸ್ಕೊಂಡು ಹೋಗುವಂಥದ್ದಕ್ಕೆ ಎಲ್ಲರೂ ಸಹಕರಿಸಿ ಕೊಟ್ಕೊಂಡು ಬಂದಿದ್ದಾರೆ. ಏನು ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಇಸ್ವಿವರೆಗೂ D C C bank supersede ಆಗಿ ಈ ಭಾಗದಲ್ಲಿ ಅಥವಾ ಎರಡು ಜಿಲ್ಲೆಯಲ್ಲಿ ಯಾರಿಗೆ ರೈತರಿಗೆ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗಲಿಲ್ಲ. ನಂತರ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ, ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ರಮೇಶ್ ಕುಮಾರ್ ಅವರ ಶತ ಸತತ ಪ್ರಯತ್ನದಿಂದ ಸುಮಾರು ನಲವತ್ತೈವತ್ತು ಕೋಟಿ ಏನು ಸಾಲ ಇತ್ತು ಅದನ್ನೆಲ್ಲ ಸರ್ಕಾರ ಅದನ್ನ ಮಾಫಿ ಮಾಡಿ ಮತ್ತೆ ಡಿ ಸಿ ಸಿ ಬ್ಯಾಂಕ್ ಪ್ರಾರಂಭ ಮಾಡುವಂಥದ್ದಕ್ಕೆ ಸನ್ಮಾನ್ಯ ರಮೇಶ್ ಕುಮಾರ್ ಅವರ ಪಾತ್ರ ಬಹಳ ಮುಖ್ಯವಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಹೆಚ್ಚಾಗಿ ನಮ್ಮ ತಾಲೂಕಿಗೆ ಅವಕಾಶಗಳು ಸಿಗ್ಲಿಲ್ಲ. ಲೋನ್ ಕೊಡುವಂಥದ್ದು ಪ್ರಾರಂಭ ಆಯಿತು, ಆದರೆ ನಮ್ಮ ಭಾಗದಲ್ಲಿ ಆಗ್ಲಿಲ್ಲ, ದೊಡ್ಡ ಪ್ರಮಾಣದಲ್ಲಿ ಆಗ್ಲಿಲ್ಲ. ರೈತರಿಗೆ ಸಾಲ ಕೊಡುವಂಥದ್ದು ಕೂಡ ದೊಡ್ಡ ಪ್ರಮಾಣದಲ್ಲಿ ಆಗ್ಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಮತ್ತೆ ಎರಡನೇ ಬಾರಿ ಚುನಾವಣೆ ಸೋತ ಮೇಲೆ ಈ ಎಲ್ಲ ಸಂಘಗಳಿಗೆ ಹೆಚ್ಚು ಗಮನ ಕೊಡಬೇಕು ಅಂತ ಹೇಳಿ ಅವತ್ತು ನಮ್ಮ ನಾಗರೆಡ್ಡಿ ಅವರನ್ನ ಗೆಲ್ಸ್ಕೊಂಡ ಮೇಲೆ ಹೆಚ್ಚು ನಮ್ಮ ತಾಲೂಕಲ್ಲಿ ಸಂಘಗಳು ಸ್ಥಾಪನೆ ಆಗಿರುವಂಥದ್ದು ಇರ್ಬೋದು ಮತ್ತು ರೈತರಿಗೆ ಲೋನ್ ಕೊಡುವಂಥದ್ದು, ಇವೆಲ್ಲ ಕೆಲಸಗಳನ್ನ ನಾವು ಮಾಡುವಂಥದ್ದನ್ನ ನಾವು ಮಾಡಿದ್ದೀವಿ. ಇದು ಸುಮಾರು ಈಗ ಚುನಾವಣೆಗೆ ಮುಂಚಿತವಾಗಿ ನಾಲ್ಕು ಸಾವಿರ ಸ್ತ್ರೀಶಕ್ತಿ ಸಂಘಗಳಿಗೆ ನಾವು ಲೋನ್ ಅಂತ ಲೋನ್ ಕೊಡುವಂತ ಕೆಲಸ ಮಾಡಿದ್ದೀವಿ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಶ್ರೀ ಚಿಲ್ಕನೇರ್ಪು ಹೋಬಳಿ ಇರ್ಬೋದು, ಯಾವುದೇ ರೀತಿ ನಾವು ತಾರತಮ್ಯ ಮಾಡುವಂಥ ಕೆಲಸ ಮಾಡಲಿಲ್ಲ. ಇವೆಲ್ಲ ಸೊಸೈಟಿಗಳಲ್ಲೂ ಮಹಿಳೆಯರಿಗೆ ಲೋನ್ ಕೊಡುವಂಥ ಕೆಲಸ ಮಾಡಿದ್ವಿ. ಈಗಾಗಲೇ ಮಹಿಳೆಯರು ದುಡ್ಡು ಕೂಡ ವಾಪಸ್ ಕಟ್ಬಿಟ್ಟಿದ್ದೀರಾ, ಮತ್ತೆ ರಿನ್ಯೂವಲ್ ಬೇಕು ಅಂತ ಇಲ್ಲಿ ಬಂದಿದ್ದೀರಾ, ತಿರ್ಗಾ ದುಡ್ಡು ಕಾವಲ್ಲ వచ్చిన ನಾವು ಹತ್ತು ಲಕ್ಷ ಮಾಡಬೇಕು ಅಂತ ಹೇಳಿ ನಾವು ಚುನಾವಣೆ ಮುಂಚಿತವಾಗಿ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ. ಮುಖ್ಯಮಂತ್ರಿಗಳು ಕೂಡ ಪರಿಶೀಲಿಸೋಣ ಮಾಡೋಣ ಅಂತ ಹೇಳಿ ಕೂಡ ಒಂದು ಭರವಸೆ ಕೊಟ್ಟಿದ್ರು. ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಚುನಾವಣೆ ಪೂರ್ವದಲ್ಲಿ ಏನು ನಾವು ಮಾತು ಕೊಟ್ಟಿದ್ವಿ, ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ, ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ವಿ. ಆ ಮಾತು ನೆರವೇರಿಸುವಂಥದ್ರಲ್ಲಿ ಈಗ ಏನಾಗಿದೆ, ಮೂವತ್ತ ಏಳು ಸಾವಿರ ಕೋಟಿ ಇವತ್ತು ಹೆಚ್ಚುವರಿಯಾಗಿ ಇವತ್ತು ಅನುದಾನ ಒದಗಿಸುವಂತಹ ಒಂದು ಪರಿಸ್ಥಿತಿಯಾಗಿ ಆ ಒಂದು ಒತ್ತಡ ಇವತ್ತು ಸರ್ಕಾರದ ಮೇಲೆ ದೊಡ್ಡ ಮಟ್ಟದಲ್ಲಿ ಬಿದ್ದಿರೋದ್ರಿಂದ ಅದನ್ನು ಪೂರೈಸಿದ್ದೀವಿ. ಮುಖ್ಯಮಂತ್ರಿಗಳು ಎಲ್ಲ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಎಲ್ಲ ಅನುಭವವನ್ನು ಬಳಸಿಕೊಂಡು ಇವತ್ತು ತಮಗೆಲ್ರಿಗೂ ದುಡ್ಡು ಬರೋದಕ್ಕೆ, ಹೆಚ್ಚಾಗಿ ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ, ಕರೆಂಟು ಫ್ರೀ. ಇಲ್ಲಿ ಕರೆಂಟು ಚಾರ್ಜ್ ದುಡ್ಡು ಕಟ್ತಾ ಇರೋರು ಯಾರ ಇದ್ರೆ ಕೈ ಕೈ ಎತ್ತಿ. ಬಡ್ಡಿ ರಹಿತನೇ ಆದ್ರೆ ಪ್ರಾರಂಭದಲ್ಲಿ ಐದು ಪರ್ಸೆಂಟ್ ಬಡ್ಡಿ ಚಾರ್ಜ್ ಮಾಡ್ತಾರೆ ನಿಮ್ಗೆ. ನೀವು ಕರೆಕ್ಟಾಗಿ ದುಡ್ಡು ಕಟ್ಟಬೇಕು ಅಂತ. ಯಾಕಂದ್ರೆ ಕೆಲವರೆಲ್ಲ ಗೊಂದಲ ಸೃಷ್ಟಿ ಮಾಡಿದ್ರು, ಮಾ ಮನ್ನಾ ಮಾಡ್ಬಿಡ್ತಾರೆ, ದುಡ್ಡು ಕಟ್ಟೋಷ್ಟಿಲ್ಲ ಅಂತ ಹೇಳಿ ಕೆಲವ್ರಿಗೆ ತಪ್ಪು ದಾರಿಗೆ ಹೇಳಿದ್ರು. ಈಗ ಏನಾಗುತ್ತೆ, ಆ ರೀತಿ ಸುಳ್ಳು ಹೇಳ್ಬಿಟ್ರೆ ಸಂಸ್ಥೆ ಬಿದ್ದೋಗ್ತದೆ, ಸಂಸ್ಥೆ ಮುಳುಗೋಗುತ್ತೆ, ನಾಳೆ ಯಾರಿಗೂ ಸಹಾಯ ಆಗಲ್ಲ. ಅದಕ್ಕೆ ನಬಾರ್ಡ್ ಏನ್ ಹೇಳಿದ್ದಾರೆ, ಐದು ಪರ್ಸೆಂಟ್ ಹಂಗೆ ಕಟ್ಲಿ, ಕಟ್ಟಿದ ಮೇಲೆ ಮತ್ತೆ ವಾಪಸ್ ಕೊಡ್ತಾರೆ. ಯಾರು ಕರೆಕ್ಟಾಗಿ ದುಡ್ಡು ವಾಪಸ್ ಕೊಡ್ತಾರೆ ಅವರಿಗೆ ಐದು ಪರ್ಸೆಂಟ್ ಏನು ಬಡ್ಡಿ ಚಾರ್ಜ್ ಮಾಡಿರ್ತಾರೆ ಅದನ್ನ ವಾಪಸ್ ಕೊಡುವಂಥದ್ದು ಆಗುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊ. ಅರ್ಥಮಾಯ್ತು ನಮ್ಮ ಕನ್ನಡ చెప్తే కన్నడ రాని వాళ్ళు ఉంటే చేయొద్దండ. తెలుగులో మధ్యాహ్నం మాట్లాడచ్చా, కానీ పూర్తిగా మాట్లాడితే ప్రాబ్లమ్ ఏపా చలపతి. ಅದರಿಂದ ಬೇರೆ ಟೈಮಲ್ಲಿ ಮಾತಾಡೋದು ಪರವಾಗಿಲ್ಲ. ಈಗ ಸರ್ಕಾರದ ಒಂದು ಭಾಗವಾಗಿ ಮಂತ್ರಿಯಾಗಿ ನಾವು ಕನ್ನಡ ಮಾತಾಡಲೇಬೇಕು. ಮಧ್ಯ ಮಧ್ಯದಲ್ಲಿ ಒಂದೆರಡು ಅಕ್ಷರ ಮಾತಾಡೋದು ತಪ್ಪೇನಿಲ್ಲ, ಆದರೆ ಕನ್ನಡದಲ್ಲೇ ಮಾತಾಡಬೇಕು. ಅದರಿಂದ ಈ ರೀತಿಯಾಗಿ ಈಗೇನು ತಾವು ರಿನ್ಯೂವಲ್ ಕೇಳಿದ್ದೀರಾ, ನಾನು ಈಗ ಹೇಳಿದ್ದೀನಿ, ನಮ್ಮ ಡಿ ಸಿ ಸಿ ಬ್ಯಾಂಕ್ ಇವತ್ತು ಆಡಳಿತ ಮಂಡಳಿ ಇಲ್ಲ, ಅಧಿಕಾರಿಗಳಿದ್ದಾರೆ. ಈಗಾಗಲೇ ಅಧಿಕಾರಿಗಳಿಗೆ ಹೇಳಿದ್ದೀನಿ, ನಾನು ಮಾಹಿತಿ ಕೊಡಬೇಕು, ನಿಮ್ಮ ಸೊಸೈಟಿಯಿಂದ ಮಾಹಿತಿ ಕೊಟ್ಟರೆ ರಿನ್ಯೂವಲ್ ಮಾಡೋದಕ್ಕೆ ಎಲ್ಲ ರೆಡಿ ಆಗಬೇಕು. ಮತ್ತು ಇದೊಂದು ಆಗ್ಬೇಕು, ನೀವು ಅಪ್ಡೇಟ್ ಆಗಬೇಕು. ತಾಲೂಕ್ ಪಂಚಾಯಿತಿಯಲ್ಲಿ M S I M I S ఏమదే full form ఏమో ಇದರಿಂದ ಯಾವುದೇ ಇದಕ್ಕೆ ಪರಿಹಾರ ಸಿಗೋದಿಲ್ಲ. ಏನಿದ್ರು ಆಡಳಿತದಲ್ಲಿ ಒಂದು ಬದಲಾವಣೆ ಆಗಬೇಕು, ಅಧಿಕಾರಿಗಳಲ್ಲಿ ಬದ್ಧತೆ ಬರಬೇಕು. ಕೇವಲ ಈ ರೀತಿಯಾಗಿ ಹೋಲ್ಡ್ ಮಾಡ್ತಾ ಇರೋದ್ರಿಂದ ಭ್ರಷ್ಟಾಚಾರ ವಿಕೇಂದ್ರೀಕರಣ ಆಗತ್ತೆ ಬಿಟ್ರೆ ಬೇರೆ ಇನ್ನೇನು ಆಗಲ್ಲ. ಅದರಿಂದ ನಾನು ಹೇಳುವಂಥದ್ದು, ಇವತ್ತು ಇತಿಹಾಸ ಇರ್ತಕ್ಕಂಥದ್ದು ಚಿಲಕಲನೇರ್ಪು ಹೋಬಳಿ.
ಸುಮಾರು ಸ್ವಾತಂತ್ರ್ಯ ಬಂದಾಗಿಂದ ಚಿಲಕಲನೇರ್ಪು ಹೋಬಳಿಗೆ ಇತಿಹಾಸ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲೂ ಚಿಲಕಲನೇರ್ಪು ಹೋಬಳಿ ಇದೆ. ಇವತ್ತು ನಿನ್ನೆ ಸ್ಥಾಪನೆ ಆಗಿರೋದಂತಲ್ಲ ಇದು. ಇದು ಚಿಲಕಲನೇರ್ಪು ಹೋಬಳಿ ಬ್ರಿಟಿಷರ ಕಾಲದಿಂದ ಇರುವಂಥದ್ದು. ನಾನು ಯಾವುದೋ ಹಳೆ ರೆಕಾರ್ಡ್ಸ್ ತೆಗೆದು ನೋಡ್ತಾ ಇದ್ದೆ, ಅವತ್ತು ಇದೆ ಚಿಲಕಲನೇರ್ಪು ಹೋಬಳಿ. ಅದರಿಂದ ಇವತ್ತು ಈ ಬದಲಾದ ವ್ಯವಸ್ಥೆಯಲ್ಲಿ ಈ ಥರ ಆಗಿದೆ. ಆದರೂ ಇಲ್ಲಿ ಕೆಲವರೆಲ್ಲ ಹೊಸ ಹೊಸಬರಿದ್ರು ಕೂಡ ಬಹಳಷ್ಟು ಜನ ಹಳಬರ ಮುಖಗಳೆಲ್ಲ ನಮಗೆ ಈಗಲೂ ಸಂಪರ್ಕದಲ್ಲಿದ್ದಾರೆ, ಹಳಬರ ಸಂಪರ್ಕಗಳಿದ್ದಾವೆ. ಆ ಸಂಪರ್ಕ ನಿರಂತರವಾಗಿ, ಆ ಸಂಬಂಧ ಯಾರು ಕಡೆ ಕಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಕಾರ್ಯಕ್ರಮ ನಾಳೆ ಅಂತ ನಾನು ಹೇಳಿದ್ದೆ. ನಾನು ನಾಳೆ ಬೇರೆ ಒಂದು ಮುಖ್ಯಮಂತ್ರಿಗಳ ಒಂದು ಸಭೆ ನಿಗದಿ ಆಗಿದ್ರಿಂದ ನಾನು ರಿಕ್ವೆಸ್ಟ್ ಮಾಡಿ ಎಲ್ಲರಿಗೂ ಮತ್ತೆ ಬರಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ರೆ ತಪ್ಪಾಗತ್ತೆ ಅಂತ ಹೇಳಿ ಇವತ್ತೇ ಬರ್ತೀನಿ ಅಂತ ನಿನ್ನೆ ಹೇಳಿದೆ. ಎಮ್ ಎಲ್ ಎ ಅವ್ರಿಗೂ ವಿನಂತಿ ಮಾಡಿಕೊಂಡೆ, ಅವ್ರಿಗೂ ಬೇರೆ ಕೆಲಸ ಇತ್ತು, ನಾನು ಮಧ್ಯಾಹ್ನ ಹೋಗ್ತೀನಿ ಅಂತ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ. ದಯವಿಟ್ಟು ಈ ಹಣ ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ತೀವ್ರ ಬರಗ ಬರಗಾಲಕ್ಕೆ ತುತ್ತಾಗಿದ್ದೀವಿ ನಾವು ಈ ವರ್ಷ. ಎಲ್ಲರೂ ಪ್ರಾರ್ಥನೆ ಮಾಡೋಣ, ಈ ವರ್ಷದಲ್ಲಿ, ಹೊಸ ವರ್ಷದಲ್ಲಿ ನಮಗೆ ಮಳೆಗಳಾಗ್ಲಿ ಅಂತಕ್ಕಂಥದ್ದು. ಹಿಂದೆ ಎರಡು ವರ್ಷಗಳ ಹಿಂದೆ ಬಹಳ ನಾವ್ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ನಮಗೆಲ್ಲ ಮಳೆ ಆಯ್ತು. ಎರಡು ಎರಡೂವರೆ ವರ್ಷಗಳಿಂದ ನಾವು ಆ ಥರ ಮಳೆ ನೋಡ್ತೀವೋ ಇಲ್ಲೋ ಅಂತಕ್ಕಂಥ ಭಾವನೆ ನನ್ನಲ್ಲಂತೂ ಇತ್ತು. ಇವ್ಯಾವ ಏನೋ ಪಾಪಾಗ್ನಿ ಕುಶಾವತಿ ಆ ಮಟ್ಟದಲ್ಲಿ ಹರಿತದೆ ಅಂತ ನಾವ್ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ. ಅದನ್ನೆಲ್ಲ ಕಂದಕೂರ್ ಕೆರೆ ಒಂದೇ ದಿವಸದಲ್ಲಿ ಕಂದಕೂರ್ ಕೆರೆ ತುಂಬೋಗತ್ತೆ ಅಂದ್ರೆ ಯೋಚನೆ ಮಾಡಿ ಎಷ್ಟು ಪ್ರಮಾಣದಲ್ಲಿ ನೀರು ಬಂದಿರ್ಬೋದು. ಅದಕ್ಕೆ ಇದು ಹಿಂದೆ ನಮ್ಮ ಪೂರ್ವಿಕರು ಯಾರು ವಿದ್ಯಾಭ್ಯಾಸ ಇರ್ಲಿ ಬಿಡ್ಲಿ, ಆದ್ರೆ ಬಹಳ ಮುಂದಾಲೋಚನೆ ಇತ್ತು. ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಏನು ಆವತ್ತಿನ ಕಾಲದಲ್ಲಿ ಮಳೆ ಪ್ರಮಾಣ ಏನಿತ್ತು ಅದರ ಅನುಗುಣವಾಗಿ ಇದನ್ನೆಲ್ಲ ವಿನ್ಯಾಸ ಮಾಡಿರೋದು. ನಾವೀಗ ಮಳೆ ಬರಲಿಲ್ಲ ಬರಗಾಲ ಅಂತೇಳಿ ನಾವು ಅದನ್ನು ಒತ್ತುವರಿ ಮಾಡ್ಕೊಂಡು ಚಿಕ್ಕದ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಕಾಲುವೆಗಳು. ಮೊನ್ನೆ ಮಳೆ ಬಂದಾಗ ಎಲ್ಲ ಅದೇ ಓಪನ್ ಆಗ್ಬಿಟ್ಟಿದೆ. ಅದರಿಂದ ಆ ರೀತಿ ಆಗ್ಬೇಕು ಮಳೆ ಮುಂದಿನ ದಿನಗಳಲ್ಲಿ. ರೈತರಿಗೆಲ್ಲರಿಗೂ ಬದುಕು ಹಸನಾಗ್ಬೇಕು. ರೈತರು ಇವತ್ತು ಬೆವರು ಸುರಿಸಿ ಕಷ್ಟಪಟ್ಟು ಬೆಳೆದಂತ ಫಸಲಿಗೆ ಒಳ್ಳೆ ಮಾರುಕಟ್ಟೆ ವ್ಯವಸ್ಥೆ ಆಗ್ಬೇಕು. ಈಗಾಗಲೇ ನಾವು ಎ ಪಿ ಎಂ ಸಿ ಮಾಡಿದ್ದೀವಿ, ಇನ್ನ ದೊಡ್ಡದು ಮಾಡಬೇಕು. ಎ ಪಿ ಎಂ ಸಿ ಚಿಂತಾಮಣಿದು ದೊಡ್ಡದಾಗಿ ಬೆಳೆದಿದೆ. ಟೊಮಾಟೊ ಕೆಲವು ಸಂದರ್ಭದಲ್ಲಿ ಬಂದ್ರೆ ಅದ್ರ ನಾಲ್ಕು ಪಟ್ಟು ಇವತ್ತು ಎ ಪಿ ಎಂ ಸಿ ನಾನು ದೊಡ್ಡದು ಮಾಡಿದ್ದು ತಮ್ಗೆಲ್ರಿಗೂ ಗೊತ್ತಿದೆ, ಇಲ್ಲಿರೋರೆಲ್ರಿಗೂ ಗೊತ್ತಿದೆ. ಹಿಂದೆ ನಮ್ಮ ತಂದೆಯವರು ಟೌನಲ್ಲಿ ಇದ್ದಿದ್ದನ್ನ ತೊಂಬತ್ತ ಮೂರು ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಎ ಪಿ ಎಂ ಸಿಗೆ ತಂದರು. ಬಹಳ ರಾಜಕೀಯವಾಗಿ ಹಿನ್ನಡೆ ಆಯಿತು, ಆದರೆ ದೊಡ್ಡದಾಗಿ ಬೆಳೀತು. ನಂತರ ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಎಮ್ ಎಲ್ ಎ ಆದಾಗ ಹಸುಗಳಿಗೆ ವಾರಕ್ಕೊಂದು ದಿವಸ ಹಸುಗಳ ಸಂತೆ ನಡೀತದೆ, ಅದ್ರ ಜಾಗ ಎಂಟು ಎಕರೆನ ಎ ಪಿ ಎಂ ಸಿಗೆ ಮಾಡಿದ್ವಿ.
ಯಾರು ನಿರೀಕ್ಷೆ ಮಾಡಿರಲಿಲ್ಲ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ದುಡ್ಡು ತರ್ಬೋದು ಅಂತ. ಆ ದುಡ್ಡು ತಂದು ಅಲ್ಲಿ ವಿರೋಧ ಪಕ್ಷದಲ್ಲಿದ್ರು. ಎ ಪಿ ಎಂ ಸಿ ಇವತ್ತು ಬಹಳ ಚೆನ್ನಾಗಿ ಅಭಿವೃದ್ಧಿ ಆಗಿದೆ. ಆ ನಂಬರ್ಗಳಲ್ಲಿ ಐನೂರ ಐವತ್ತು ಎಕರೆ ಮತ್ತೆ ಗುರುತಿಸಿದೀವಿ. ಇನ್ನ ಆ ರೈತರು, ಅಲ್ಲಿರುವಂತ ರೈತರು ಇನ್ನ ಜಮೀನು ಕೊಡ್ತೀವಿ, ಕೈಗಾರಿಕೆ ಮಾಡಿ ಅಂತ ಇದ್ದಾರೆ. ಅದೆಲ್ಲ ಆದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಅನುಕೂಲ ಆಗುತ್ತೆ. ಅಲ್ಲಿ ಎ ಪಿ ಎಂ ಸಿ ಏನಾದ್ರು ಮಾಡಿ ತರ್ತೀನಿ, ಮಾಡುವಂತ ಪ್ರಯತ್ನ ಮಾಡ್ತೀನಿ. ದೊಡ್ಡದಾಗಿ ಬೆಳಿಬೇಕು, ಊರಿಂದ ಆಚೆ ಬಂದಷ್ಟು ಬೆಳವಣಿಗೆ ಆಗುತ್ತೆ, ರೈತರಿಗೆ ಒಳ್ಳೆ ಮಾರುಕಟ್ಟೆ ವ್ಯವಸ್ಥೆ ಸೃಷ್ಟಿ ಮಾಡ್ದಂಗೆ ಆಗುತ್ತೆ, ಉದ್ಯೋಗಾವಕಾಶಗಳು ಸೃಷ್ಟಿ ಆಗ್ತದೆ. ಇವೆಲ್ಲ ಮಾಡ್ಬೇಕು ಅಂತಕ್ಕಂಥದ್ದು ಆಸೆ ಇದೆ. ಹತ್ತು ವರ್ಷ ಹಿಂದೆ ಹೋಗಿದ್ರು ಸಹ ಹತ್ತು ವರ್ಷದಲ್ಲಿ ನಾವೇನು ಮಾಡ್ಬೇಕು ಅಂತಿದ್ದಿದ್ದು ಏನ್ ಕಳ್ಕೊಂಡ್ವಿ ಅದನ್ನ ಖಂಡಿತ ನನಗೆ ಐದು ವರ್ಷ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಪಕ್ಷ ನನ್ನನ್ನು ಗುರುತಿಸಿ ಇವತ್ತು ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು, ಪಕ್ಷದ ಹೈಕಮಾಂಡ್ ಸ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಇವರೆಲ್ಲ ನನ್ನನ್ನು ಗುರುತಿಸಿ ಇವತ್ತು ಮಂತ್ರಿ ಮಾಡಿದ್ದಾರೆ, ಜಿಲ್ಲೆಯ ಜವಾಬ್ದಾರಿ ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲೂ ಅಭಿವೃದ್ಧಿ ಮಾಡಬೇಕು. ರವಿಕುಮಾರ್ ಅವರು ಬೇರೆ ಪಕ್ಷದ ಶಾಸಕರಾಗಿದ್ರು ಕೂಡ ಶಿಡ್ಲಘಟ್ಟದಲ್ಲಿ ಏನು ಅಭಿವೃದ್ಧಿಗಳಾಗಬೇಕು, ಏನಾಗಬೇಕು ಅನ್ನೋ ಜವಾಬ್ದಾರಿ ಕೂಡ ನನ್ನ ಮೇಲಿದೆ. ಬೇರೆ ಕ್ಷೇತ್ರದಲ್ಲಿ ಕೂಡ ಇವತ್ತು ಪಕ್ಕದಲ್ಲಿ ಸುಬ್ಬಾರೆಡ್ಡಿ ಅವರು ಎಮ್ ಎಲ್ ಎ ಅವರು ಇದ್ದಾರೆ. ಅಲ್ಲಿ ಈಗ ಜಿಲ್ಲೆ ನಮ್ಮ ಚೇಳೂರಿಗೆ ಇವತ್ತು ಬಹಳಷ್ಟು ಸಭೆಗಳು ಮಾಡಿದ್ದೀವಿ. ಚೇಳೂರು ಇವತ್ತೇನು ತಾಲೂಕು ಅಂತ ಏನಾಗಿದೆ, ಅಲ್ಲಿ ಸುಮಾರು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನ ಅದು ಒಂದು ಕೂಡ ನಾವು ವಿನ್ಯಾಸ ಮಾಡಬೇಕು. ಜಾಗ ಸಮಸ್ಯೆಗಳು ಅದನ್ನೆಲ್ಲ ಮಾಡ್ತಾ ಇದ್ವಿ, ಪ್ರಯತ್ನ ಮಾಡ್ತಾ ಇದ್ವಿ ಸುಬ್ಬಾರೆಡ್ಡಿ ಅವ್ರ ಜೊತೆಲಿ ಸೇರ್ಕೊಂಡು. ಚಿಕ್ಕಬಳ್ಳಾಪುರದಲ್ಲಿ ಕೂಡ ಜಿಲ್ಲಾ ಕೇಂದ್ರಕ್ಕೆ ಒಂದು ಹೊಸ ರೂಪ ಕೊಡಬೇಕು ಅಂತ ಹೇಳಿ ಅದನ್ನು ಮಾಡ್ತಾ ಇದ್ದೀವಿ. ಇನ್ನು ಗೌರಿಬಿದನೂರು ಕೂಡ ನಾವು ಸಹಕಾರ ಕೊಡ್ತಾ ಇದ್ದೀವಿ. ಈ ರೀತಿ ಎಲ್ಲ ಐದು ವಿಧಾನಸಭಾ ಕ್ಷೇತ್ರಗಳ ಜವಾಬ್ದಾರಿ ನನ್ನ ಮೇಲಿದೆ. ಅದರಿಂದ ಏನು ಸಾಧ್ಯ ಆಗುತ್ತೆ, ಇಷ್ಟು ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸಮಸ್ಯೆ ಇದ್ರೂ ಕೂಡ ಮುಂದಿನ ದಿನಗಳಲ್ಲಿ ಅದನ್ನ ಸುಧಾರಣೆ ಮಾ ಮುಖ್ಯಮಂತ್ರಿಗಳು ಮಾಡ್ತಾರೆ. ಅದನ್ನು ಸುಧಾರಣೆ ಮಾಡಿದ ಮೇಲೆ ಹೆಚ್ಚು ಅನುದಾನಗಳನ್ನ ನಮ್ಮ ಜಿಲ್ಲೆಗೆ ತರುವಂತ ಒಂದು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ.